ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ರಾಜಾಧಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಶ್ರೀ ಸ್ವಾಮಿ ಸಮರ್ಥ ಅಕ್ಕಲಕೋಟೆ ಮಹಾರಾಜ ಕಿ ಜೈ. ಶ್ರೋತೃಗಳಿಗೆ ಹಂಶಕವಿ ವಿರಚಿತ ಶ್ರೀ ದತ್ತ ಭಾಗವತದ ಐದನೇ ಭಾಗ ಉತ್ತರಕಾಂಡ ತೃತೀಯ ಸ್ಕಂದ ಶ್ರೀ ಸ್ವಾಮಿ ಸಮರ್ಥ ಕಥಾಮೃತದಲ್ಲಿ ಅಕ್ಕಲಕೋಟದಲ್ಲಿ ಶ್ರೀ ಸ್ವಾಮಿ ಸಮರ್ಥರ ಮುಂದುವರಿದ ನಾಲ್ಕನೇ ಭಾಗದಲ್ಲಿ ಚೋಳಪ್ಪನ ಮನೆಯಲ್ಲಿ ಶ್ರೀ ಸ್ವಾಮಿ ಸಮರ್ಥರ ಹಲವು ಲೀಲೆಗಳು ಎಂಬ ಹತ್ತನೆಯ ಅಧ್ಯಾಯಕ್ಕೆ ಸ್ವಾಗತ. ಓಂ ದತ್ತಾಯ ನಮಃ. ಶ್ರೀ ಸ್ವಾಮಿ ಸಮರ್ಥರು ಅಕ್ಕಲಕೋಟೆಯಲ್ಲಿ ಇರುವಾಗ ಬಹಳ ಕಾಲ ಚೋಳಪ್ಪನ ಮನೆಯಲ್ಲಿ ವಾಸವಾಗಿದ್ದರು. ಚೋಳಪ್ಪನು ಕೂಡ ಅವರಿಗೆ ಬಹಳ ದಿನಗಳವರೆಗೆ ಭಿಕ್ಷೆಯಿಟ್ಟು ದೇವ್ ಸೇವಿಸುವ ಭಾಗ್ಯ ಹೊಂದಿದವನಾಗಿದ್ದನು. ಚೋಳಪ್ಪನ ಹೆಂಡತಿ ಯಶೋಬಾಯಿಯು ಯಶೋಬಾಯಿಯು ಕೂಡ ಪತಿಗೆ ತಕ್ಕ ಸತಿಯಾಗಿದ್ದಳು. ಅವರಿಗೆ ಇಬ್ಬರು ಪುತ್ರರಿದ್ದರು. ಅವರ ಹೆಸರು ಕೃಷ್ಣ ಮತ್ತು ಅಪ್ಪ ಎಂಬುದಾಗಿತ್ತು. ಸತಿಪತಿಗಳು ಒಂದಾದ ಭಕ್ತಿ ಹಿತವೊಪ್ಪುದು ಶಿವಂಗೆ ಎನ್ನುವ ಶರಣವಾಣಿಯಂತೆ ಅಂತಹ ದಂಪತಿಗಳು ಸಿಗುವುದು ದುರ್ಲಭ. ಅಂತೆಯೇ ಸ್ವಾಮಿ ಸಮರ್ಥರು ಪರೀಕ್ಷಾರ್ಥವಾಗಿಯೋ ಏನೋ ಚೋಳಪ್ಪನ ಪತ್ನಿಯಲ್ಲಿ ಅವರು ವಿರುದ್ಧ ಗುಣಗಳನ್ನು ಜಾಗೃತಗೊಳಿಸಿದರು. ಅವರ ಉದ್ದೇಶವೂ ಕೂಡ ಚೋಳಪ್ಪನ ತಾಳ್ಮೆಯನ್ನು ಪರೀಕ್ಷಿಸುವುದೇ ಆಗಿತ್ತು. ಹೀಗಾಗಿ ಅವರು ಅವರ ಮನೆಯಲ್ಲಿ ಕೆಲ ದಿನಗಳಿಂದ ಬಾಲೋನ್ಮತ್ತ ಪಿಶಾಚಿಯಂತೆ ವರ್ತಿಸ ಹತ್ತಿದರು. ಇದರಿಂದಾಗಿ ಅತ್ತ ಯಶೋಬಾಯಿಯಲ್ಲೂ ಇವರೊಬ್ಬ ಬಾಲ ಮಹಿಮ ಮಹಾಮಹಿಮ ಪುರುಷರು ಎನ್ನುವ ಭಾವವೂ ಕೂಡ ಅವಳಿಂದ ದೂರವಾಗುವಂತೆ ಮಾಡಿದರು. ಅವಳು ತಮ್ಮ ನಡವಳಿಕೆಯಿಂದಾಗಿ ಸ್ವಾಮಿ ಸಮರ್ಥರು ಅವಳನ್ನು ಮತ್ತೆ ಮತ್ತೆ ಬೇಸರಪಡಿಸುತ್ತಿದ್ದರು. ಒಮ್ಮೊಮ್ಮೆ ಯಾರ ಅನುಮತಿಯೂ ಇಲ್ಲದೆ ಅವರ ಮನೆಯೊಳಗಿನ ಕಾಳು ಕಡ್ಡಿಯನ್ನು ತೆಗೆದುಕೊಂಡು ಹೋಗಿ ಆಕಳಿಗೆ ತಿನ್ನಿಸುತ್ತಿದ್ದರು. ಒಮ್ಮೊಮ್ಮೆ ಬಾಗಿಲಿಗೆ ಬಂದ ಭಿಕ್ಷುಕರನ್ನು ಕರೆದು ಕೈಗೆ ಸಿಕ್ಕ ವಸ್ತುಗಳನ್ನು ಕೊಡುತ್ತಿದ್ದರು. ಅವಳನ್ನು ಪೀಡಿಸುವುದಕ್ಕಾಗಿ ಒಮ್ಮೊಮ್ಮೆ ನಡುಮನೆಯಲ್ಲಿ ಚಿಕ್ಕ ಮಗುವಿನಂತೆ ಮೂತ್ರ ವಿಸರ್ಜನೆ ಮಾಡುತ್ತಿದ್ದರು. ಅವರು ಈ ಪ್ರಕಾರ ಮಾಡುತ್ತಿದ್ದರು ಭಕ್ತರು ಎಂದಿನಂತೆ ಬಂದು ಅವರ ದರ್ಶನ ಮಾಡುತ್ತಿದ್ದರು. ಮನೆಗೆ ಜನರು ಬರುವರೆಂದು ಯಶೋಬಾಯಿಯು ಮನೆಯನ್ನು ಸ್ವಚ್ಛಗೊಳಿಸಲು ಸಮರ್ಥರು ಅದನ್ನು ಹುಡುಗರಂತೆ ಕೆಡಿಸುತ್ತಿದ್ದರು. ಆದರೂ ಶ್ರೀ ಸ್ವಾಮಿ ಸಮರ್ಥರ ಲೀಲೆಗಳಿಂದ ಚೋಳಪ್ಪನ ಮನೆಯು ತುಂಬಿದ ಭಕ್ತರಿಂದ ಸದಾ ಶೋಭಾಯಮಾನವಾಗಿರುತ್ತಿತ್ತು. ಹೀಗಿರಲು ಒಮ್ಮೆ ಹಬ್ಬಕ್ಕೆ ಹೋಳಿಗೆ ಮಾಡಲೆಂದು ಯಶೋಬಾಯಿಯು ಕಡಲೆ ಕಾಳನ್ನು ತರಿಸಿ ಒಂದು ಗಡಿಗೆಯಲ್ಲಿ ಬಚ್ಚಿಟ್ಟಳು. ಆದರೆ ಆಕೆಗೆ ತಿಳಿಯದ ಹಾಗೆ ಸಮರ್ಥರು ಪ್ರತಿದಿನವೂ ಆ ಗಡಿಗೆಯಿಂದ ಸ್ವಲ್ಪ ಕಾಳನ್ನು ತೆಗೆದುಕೊಂಡು ಹೊರಗೆ ಅಂಗಳದಲ್ಲಿರುವ ಆಕಳಿಗೆ ತಿನ್ನಿಸುತ್ತಿದ್ದರು. ಮುಂದೊಂದು ದಿನ ಹಬ್ಬವೆಂದು ಯಶೋಬಾಯಿಯು ಆ ಗಡಿಗೆಗೆ ಕೈ ಹಾಕಲು ಆ ಗಡಿಗೆಯು ತಳದವರೆಗೆ ಖಾಲಿಯಾಗಿತ್ತು. ಈ ಕುರಿತು ಇದೆಲ್ಲವೂ ತಮ್ಮ ಮನೆಯಲ್ಲಿರುವ ಸ್ವಾಮಿಯ ಕೆಲಸವೆಂದು ತನ್ನ ಗಂಡನಿಗೆ ದೂರು ಹೇಳುವಳು. ಆದರೂ ಚೋಳಪ್ಪನು ಶಾಂತವಾಗಿಯೇ ಇರುವನು. ಈ ವಿಷಯವನ್ನು ಕುರಿತು ಚೋಳಪ್ಪನು ಎಂದೂ ಕೂಡ ಸಮರ್ಥರನ್ನು ಕೇಳಲಿಲ್ಲ. ಆದರೆ ಸಿಟ್ಟು ತಾಳಲಾರದೆ ಯಶೋಬಾಯಿಯು ತಾನೇ ಸ್ವಾಮಿ ಸಮರ್ಥರನ್ನು ಕೇಳುವಳು. ಅದಕ್ಕೆ ಅವರು ತನಗೇನೂ ಗೊತ್ತಿಲ್ಲದಂತೆ ನಟಿಸುತ್ತಾ, ನನಗೇನು ಗೊತ್ತು, ನಿನ್ನ ಈ ಆಕಳೆ ಆ ಕಡಲೆಯನ್ನೆಲ್ಲ ತಿಂದಿದೆ, ಆ ಆಕಳನ್ನೇ ಕೇಳು, ನನ್ನನ್ನೇಕೆ ಕೇಳುತ್ತೀ ಎನ್ನುವರು. ಇಷ್ಟೇ ಅಲ್ಲದೆ ಸಮರ್ಥರು ತನ್ನ ಹಾಸಿಗೆಯ ಮೇಲೆ ಮಲಗದೆ ಯಶೋಬಾಯಿಯು ತನ್ನ ಮಗನಿಗಾಗಿ ಹಾಸಿದ ಹಾಸಿಗೆಯ ಮೇಲೆ ಮಲಗುತ್ತಿದ್ದರು. ಹಾಗೆಯೇ ಅಲ್ಲಿಯೇ ನಿದ್ರೆಯು ಹೋಗುತ್ತಿದ್ದರು.
ಒಮ್ಮೊಮ್ಮೆ ಬೇಗನೆ ಎದ್ದು ಒಲೆಯಲ್ಲೇ ಮಲವಿಸರ್ಜನೆ ಮಾಡುತ್ತಿದ್ದರು. ಅಷ್ಟಕ್ಕೂ ಯಶೋಬಾಯಿಯು ಆ ಒಲೆಯನ್ನು ಸ್ವಚ್ಛಗೊಳಿಸಿಕೊಂಡು ಒಲೆಯನ್ನು ಹೊತ್ತಿಸಲು ಶ್ರೀ ಸ್ವಾಮಿ ಸಮರ್ಥರು ಆ ಒಲೆಯಲ್ಲಿ ನೀರು ಸುರಿಯುತ್ತಿದ್ದರು. ಅತ್ತ ಮಡಿಗಾಗಿ ಒಣಗಲು ಹಾಕಿದ ಬಟ್ಟೆಗಳನ್ನು ಹುಡುಗಾಟದಂತೆ ಮತ್ತೆ ಮತ್ತೆ ಹೋಗಿ ಮುಟ್ಟುತ್ತಿದ್ದರು. ಆಕೆಯು ಅವರನ್ನು ಗದರಿಸುತ್ತಾ ಮತ್ತೆ ಮತ್ತೆ ಶುದ್ಧಗೊಳಿಸುತ್ತಿದ್ದಳು. ಮನೆಯಲ್ಲಿ ಪೂಜಾ ವ್ರತಗಳು ನಡೆಯುವಾಗ ಮಡಿಯಿಂದ ಮಾಡಿದ ಅಡಿಗೆ ಹಾಗೂ ಮಡಿ ನೀರನ್ನು ಮುಟ್ಟಬೇ ಮುಟ್ಟಬೇಡವೆಂದರೂ ಸಮರ್ಥರು ಹಠ ಮಾಡಿ ಮುಟ್ಟುತ್ತಿದ್ದರು. ಮುಂದೊಂದು ದಿನ ಹಬ್ಬವೆಂದು ಯಶೋಬಾಯಿಯು ಹೆಚ್ಚು ಹೆಚ್ಚು ಹೋಳಿಗೆಯನ್ನು ಮಾಡಿದ್ದಳು. ಅತ್ತ ಅದೇ ಸಮಯಕ್ಕೆ ಹೊರಗೆ ಒಬ್ಬ ಭಿಕ್ಷುಕನು ಬಂದು ಅಲಕ್ ನಿರಂಜನ್ ಎಂದು ಕೂಗಿದನು. ಆ ಕೂಗನ್ನು ಕೇಳಿದ ಶ್ರೀ ಸ್ವಾಮಿ ಸಮರ್ಥರು ಎದ್ದವರೇ ಮನೆಯಲ್ಲಿ ಹೋಳಿಗೆ ಇದ್ದ ಬುಟ್ಟಿಯನ್ನು ಎತ್ತಿಕೊಂಡು ಹೊರಬಾಗಿಲಿಗೆ ಬರುವರು. ಅಷ್ಟರಲ್ಲಿ ಯಶೋಬಾಯಿಯು ಅವರ ಹಿಂದೆಯೇ ಓಡಿ ಹೋಗಿ ಆ ಹೋಳಿಗೆ ಪಾತ್ರೆಯನ್ನು ಕಸಿದುಕೊಂಡು ಅದರಲ್ಲಿಂದ ಒಂದು ಹೋಳಿಗೆಯನ್ನು ಮಾತ್ರ ಭಿಕ್ಷುಕನಿಗೆ ಹಾಕಿ ಬುಟ್ಟಿಯನ್ನು ಮನೆಯಲ್ಲಿ ತೆಗೆದುಕೊಂಡು ಬರುವಳು ಮನೆಯೊಳಕ್ಕೆ ತೆಗೆದುಕೊಂಡು ಬರುವಳು. ಅಲ್ಲಿದ್ದ ಭಕ್ತರಿಗೆ ಈ ದೃಶ್ಯವೆಲ್ಲವನ್ನು ಕಂಡು ಆಶ್ಚರ್ಯಚಕಿತರಾದರು. ಆದರೆ ಸಾಕ್ಷಾತ್ ತ್ರೈಮೂರ್ತಿಯಾದ ಸ್ವಾಮಿ ಸಮರ್ಥರ ಲೀಲೆಯ ಬಗ್ಗೆ ಬಗ್ಗೆ ಮಾತ್ರ ಯಾರಿಗೂ ಅರ್ಥವಾಗಲಿಲ್ಲ. ಅತ್ತ ಒಂದು ದಿನ ಯಾವುದೋ ಕಾರ್ಯನಿಮಿತ್ತವಾಗಿ ಚೋಳಪ್ಪನು ಪಕ್ಕದ ಹಳ್ಳಿಗೆ ಹೋಗುವನು. ಆ ದಿನ ಶ್ರೀ ಸ್ವಾಮಿ ಸಮರ್ಥರು ನಡು ಮನೆಯಲ್ಲಿ ನಿಂತು, ಈ ಮನೆಯು ನಮ್ಮದಾಗಿದ್ದು ಇಲ್ಲಿ ಇರಲು ಯಾರಿಗೂ ಅಧಿಕಾರವಿಲ್ಲ ಎಂದು ಹೇಳುತ್ತಾ ಯಶೋಬಾಯಿ ಹಾಗೂ ಹುಡುಗರನ್ನು ನಿರ್ದಾಕ್ಷಿಣ್ಯವಾಗಿ ಹೊರಗೆ ದಬ್ಬುತ್ತಾರೆ. ಅಷ್ಟೇ ಅಲ್ಲದೆ ಅವರು ಪುನಃ ಒಳಗೆ ಬರದಂತೆ ಬಿದಿರು ಬಡಿಗೆಯನ್ನು ಹಿಡಿದುಕೊಂಡು ಬಾಗಿಲಲ್ಲಿಯೇ ನಿಲ್ಲುತ್ತಾರೆ. ಚೋಳಪ್ಪನ ಹೆಂಡತಿ ಮತ್ತು ಹಾಗೂ ಮಕ್ಕಳು ಆ ಮನೆಯ ಹತ್ತಿರವಿರುವ ಒಂದು ಗಿಡದ ಕೆಳಗೆ ಕುಳಿತುಕೊಳ್ಳುವರು. ಅಷ್ಟರಲ್ಲಿ ಸಾಯಂಕಾಲವಾಗುವುದು. ಚೋಳಪ್ಪನು ಹಿಂತಿರುಗಿ ಬರುವನು. ನಡೆದ ಸಂಗತಿಯನ್ನು ತಿಳಿದ ಚೋಳಪ್ಪನು ಸಮರ್ಥರ ಹತ್ತಿರ ಹೋಗಿ ಮೆಲ್ಲನೆ ಮೆದು ಧ್ವನಿಯಲ್ಲಿ, ಅಪ್ಪ ಸ್ವಾಮಿ, ಈ ಮನೆಯೂ ಅಲ್ಲದೆ ಮನೆಯೊಳಗಿರುವ ಎಲ್ಲ ಸಾಮಾನುಗಳು ಸಹಿತ ನಿಮ್ಮದೇ ಆಗಿರುತ್ತವೆ. ಇಷ್ಟೇ ಅಲ್ಲದೆ ನಾನು ನನ್ನ ಹೆಂಡತಿ ಮಕ್ಕಳು ಸಹಿತವಾಗಿ ನಿಮ್ಮವರೇ ಆಗಿದ್ದೇವೆ. ಹೇ ಸ್ವಾಮಿಯೇ, ನಿಮಗೆ ತಿಳಿಯಲಾರದ್ದು ಏನಿದೆ? ಮಧ್ಯಾಹ್ನದಿಂದ ನಿಮಗೂ ಊಟವಿಲ್ಲ, ಮಕ್ಕಳು ಊಟ ಮಾಡಿಲ್ಲ. ಅಪ್ಪ ನೋಡಿ, ಮಕ್ಕಳಿಗೆ ಊಟವಿಲ್ಲವೆಂದು ಅವಳು ಎಷ್ಟು ಸಂಕಟ ಪಡುತ್ತಿದ್ದಾಳೆ. ಹೇ ಸ್ವಾಮಿ ಸಮರ್ಥ, ನಿಮ್ಮ ಕೋಪವನ್ನು ಕಡಿಮೆ ಮಾಡಿಕೊಂಡು ಶಾಂತರಾಗಿರಿ. ಎಲ್ಲರನ್ನೂ ಒಳಗೆ ಬರಗೊಡಿರಿ. ಈ ಮನೆಯೇನು, ಈ ಊರು, ಈ ಕೇರಿ, ಈ ಸಮಸ್ತ ಭೂಲೋಕವೇ ನಿಮ್ಮದಾಗಿದೆ. ನಾವೆಲ್ಲ ನೀವು ಆಡಿಸುವ ಬರೀ ಬೊಂಬೆಗಳು ಮಾತ್ರ. ಸೂತ್ರಧಾರರು ನೀವೇ, ನಾವು ಪಾತ್ರಧಾರಿಗಳು ಮಾತ್ರ. ದಯಾರ್ಪಣೆ, ಕರುಣೆ ತೋರಿ ಎಲ್ಲರನ್ನೂ ಒಳಗೆ ಬರಲು ಅನುಮತಿ ನೀಡಿ ಎಂದು ಹೀಗೆ ಬಹುವಿಧದಲ್ಲಿ ಪ್ರಾರ್ಥಿಸಲು ಆಗ ಶಾಂತರಾದ ಶ್ರೀ ಸ್ವಾಮಿ ಸಮರ್ಥರು ಎಲ್ಲರನ್ನೂ ಒಳಗೆ ಬರಲು ಅಪ್ಪಣೆ ಕೊಡುವರು. ಅಷ್ಟರಲ್ಲಿ ಚೋಳಪ್ಪನ ಹೆಂಡತಿಗೆ ನವಮಾಸಗಳು ತುಂಬುವವು. ಆಕೆಗೆ ಹೆರಿಗೆ ಸಮಯ ಕೂಡ ಸಮೀಪಿಸಲು ಒಂದು ದಿನ ಹೆರಿಗೆ ನೋವು ಶುರುವಾಗಲು ಆಕೆಗೆ ಪ್ರತ್ಯೇಕವಾದ ಕೋಣೆಯಲ್ಲಿ ಮಂಚ ಹಾಕಿ ಮಲಗಿಸುವರು. ಹೆರಿಗೆ ನೋವಿನಿಂದಾಗಿ ಆಕೆ ಬಹಳವಾಗಿ ಬಾಧೆ ಪಡುತ್ತಿದ್ದಳು. ಆದರೆ ಆಕೆಯು ಮಲಗಿಸ ಆಕೆಯನ್ನು ಮಲಗಿಸಿದ ಕೋಣೆಯು ಕೋಣೆಯನ್ನು ಮುಚ್ಚಿಕೊಡದೆ ಶ್ರೀ ಸ್ವಾಮಿ ಸಮರ್ಥರು ಬಾಗಿಲ ಬಳಿಯೇ ನಿಂತರು. ಯಾರು ಹೇಳಿದರೂ ಕೇಳದೆ ಮನೆಯಲ್ಲಿದ್ದ ಸಾಮಾನುಗಳನ್ನೆಲ್ಲ ಯದ್ವಾ ತದ್ವಾ ಬಿಸಾಡುತ್ತಾ ಅಡ್ಡ ಬಂದವರಿಗೆ ಗದರಿಸ ಹತ್ತಿದರು.
ಅತ್ತ ಹೆರಿಗೆ ನೋವು ತಾಳಲಾರದೆ ಯಶೋಬಾಯಿಯ ಕೂಗಾಟವು, ಇತ್ತ ಶ್ರೀ ಸ್ವಾಮಿಯ ಹಾರಾಟವು ಏಕಕಾಲಕ್ಕೆ ಪ್ರತಿಧ್ವನಿಸ ಹತ್ತಿದವು. ಅತ್ತ ಯಶೋಬಾಯಿಯು ಜೋರಾಗಿ ಚೀರಲು ಆಕೆಗೆ ಹೆಣ್ಣು ಮಗುವಿನ ಜನನವಾಯಿತು. ಹೀಗೆ ಅವತಾರಿ ಪುರುಷರು, ಯೋಗಿಗಳು, ಸಿದ್ಧರು, ಮಹಾತ್ಮರಲ್ಲಿ ಸಿದ್ಧರು ಮಹಾತ್ಮರ ಲೀಲೆಗಳ ಗೂಢಾರ್ಥವು ಯಾರಿಗೂ ತಿಳಿಯದು. ಅದು ಹೇಗೆಂದರೆ, ಯಶೋಬಾಯಿಗೆ ಆ ಹೆರಿಗೆ ಸಮಯದಲ್ಲಿ ಪ್ರಾಣ ಗಂಡಾಂತರವಿತ್ತು. ಈ ಬಗೆಯ ವಿಚಿತ್ರ ವರ್ತನೆ ಮೂಲಕ ಶ್ರೀ ಸ್ವಾಮಿ ಸಮರ್ಥರು ಆ ಗಂಡಾಂತರವನ್ನು ತಪ್ಪಿಸಿದರು. ಅಲ್ಲದೆ ಆಕೆಗೆ ಹೆಣ್ಣು ಮಗು ಹುಟ್ಟಿದೆ ಎಂದು ತಿಳಿಸಲು ತಾನು ಚೆಲ್ಲಿದ ಸಾಮಾನುಗಳನ್ನು ಸರಿಯಾಗಿ ಜೋಡಿಸಿಟ್ಟರು. ಯಶೋಬಾಯಿಗೂ ಶ್ರೀ ಸ್ವಾಮಿ ಸಮರ್ಥರ ಮೇಲೆ ಅಪಾರವಾದ ಭಕ್ತಿಯಿತ್ತು. ಅವರ ಸಂಬಂಧವು ಯಶೋಧ ಕೃಷ್ಣರ ಸಂಬಂಧವಾಗಿತ್ತು. ಅವರು ಮಾಡುವ ವಿಚಿತ್ರ ವರ್ತನೆಯಿಂದಾಗಿ ಆಗಾಗ ಬೇಸರಪಟ್ಟುಕೊಳ್ಳುತ್ತಿದ್ದಳು ಅಷ್ಟೇ. ಆದರೆ ಯಶೋ ಯಶೋಬಾಯಿಯೇ ನಿತ್ಯವೂ ಶ್ರೀ ಸ್ವಾಮಿ ಸಮರ್ಥರಿಗೆ ಊಟಕ್ಕೆ ಬಡಿಸುತ್ತಿದ್ದಳು. ಅಂತೆಯೇ ಮಗುವಿನಂತೆಯೇ ಶ್ರೀ ಸ್ವಾಮಿ ಸಮರ್ಥರು ಕೂಡ ಯಶೋಬಾಯಿಯೊಂದಿಗೆ ಆಡಿಕೊಳ್ಳುತ್ತಿದ್ದರು. ಮುಂದೆ ಹನ್ನೆರಡು ದಿನಗಳು ಗತಿಸಲು ಯಶೋಬಾಯಿಯ ಮಗಳಿಗೆ ರಾಜಾಬಾಯಿ ಎಂದು ಹೆಸರಿಡುವರು. ಅಂದಿನಿಂದ ಸತ್ಯವು ಗೊತ್ತಾದ ಮೇಲೆ ಅವಳು ಸ್ವಾಮಿ ಸಮರ್ಥರನ್ನು ಇನ್ನಷ್ಟು ಕಾಳಜಿಯಿಂದ ನೋಡಿಕೊಳ್ಳ ಹತ್ತಿದಳು. ಹೀಗಿರಲು ಒಂದು ದಿನ ಆಕೆಗೆ ಚೇಳು ಕುಟುಕುತ್ತದೆ. ಆ ಸಂಕಟದಿಂದಾಗಿ ಆಕೆಯು ಜೋರಾಗಿ ಚೀರಾಡ ಹತ್ತಿದಳು. ಚೋಳಪ್ಪ ಹಾಗೂ ಮಕ್ಕಳು ಓಡುತ್ತಾ ಅಲ್ಲಿಗೆ ಬಂದರು. ಆಗ ಶ್ರೀ ಸ್ವಾಮಿಯ ದರ್ಶನಾರ್ಥವಾಗಿ ಅಲ್ಲಿಗೆ ಬಂದ ಭಕ್ತರು ಯಾರ್ಯಾರೋ ವೈದ್ಯರ ಹೆಸರನ್ನು ಸೂಚಿಸಿದರು. ಆದರೆ ಚೋಳಪ್ಪನು ಮಾತ್ರ ಶ್ರೀ ಸ್ವಾಮಿ ಸಮರ್ಥರೆಡೆಗೆ ತದೇಕ ಚಿತ್ತದಿಂದ ನೋಡಹತ್ತಿದನು. ಆಕೆಯು ಕೂಡ ಗುರುಗಳೆಡೆಗೆ ನೋಡಿ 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 ಅಳಹತ್ತಿದಳು. ಆಗ ಎಲ್ಲ ಬಲ್ಲವರಾಗಿದ್ದ ಶ್ರೀ ಸ್ವಾಮಿ ಸಮರ್ಥರು ತಾವು ಧರಿಸುತ್ತಿದ್ದ ಪಾದುಕೆಯೊಂದನ್ನು ಆಕೆ ಇರುವೆಡೆಗೆ ಎಸೆದು ಅದರೊಳಗೆ ಕೈಯಿಟ್ಟುಕೊಳ್ಳುವಂತೆ ಸೂಚಿಸಿದರು. ಆಕೆ ಹಾಗೆ ಮಾಡಲು ಆಕೆಯ ಬಾಧೆಯು ಕಡಿಮೆಯಾಗುತ್ತದೆ. ಅದರ ಅರ್ಥವೇನೆಂದರೆ, ಸಂಸಾರವೆಂದರೆ ಚೇಳು, ಅದಕ್ಕೆ ಪ್ರಪಂಚ ಮಾಡಿ ಪಾರಮಾರ್ಥದೆಡೆಗೆ ಹೋಗುವುದೇ, ಅಂದರೆ ಗುರುಪಾದವನ್ನು ಹಿಡಿಯುವುದೇ ಎಂದರ್ಥ. ಮತ್ತೊಂದು ದಿನ ಸ್ವಾಮಿ ಸಮರ್ಥರು ಇದ್ದಕ್ಕಿದ್ದಂತೆ ಚೋಳಪ್ಪನ ಮನೆಯಿಂದ ಏಕಾಏಕಿಯಾಗಿ ಹೋಸಾಪುರ ಗ್ರಾಮದತ್ತ ನಡೆದರು. ಹೀಗೆ ಏಕಾಏಕಿಯಾಗಿ ಹೋಗುತ್ತಿದ್ದ ಸಮರ್ಥರ ಹಿಂದೆ ಚೋಳಪ್ಪನು ಕೂಡ ಓಡತೊಡಗಿದನು. ಆಗ ಹಿಂದಿರುಗಿ ನೋಡಿದ ಗುರುಗಳು, ಏ ಚೋಳಪ್ಪ, ನಾವು ಸನ್ಯಾಸಿಗಳು, ನೀನು ಗೃಹಸ್ಥನು, ಹೀಗೆ ನನ್ನ ಹಿಂದೆ ಬರಬಾರದು ಎಂದು ಗದರಿಸಿದರು. ಆದರೆ ಚೋಳಪ್ಪನು ಹಿಂದಿರುಗದೆ ಕಣ್ಣೀರು ಸುರಿಸುತ್ತಾ, ಸ್ವಾಮಿ, ನಾನು ಮನೆಯನ್ನಾದರೂ ಬಿಡುತ್ತೇನೆ, ಆದರೆ ನಿಮ್ಮ ಪಾದಗಳಿಂದ ಅಂತರಿಸಲಾರೆ ಎನ್ನಲು ಅವನ ದೃಢಭಕ್ತಿಯನ್ನು ಕಂಡ ಗುರುಗಳು ಅವನೆಡೆಗೆ ತನ್ನೆರಡು ಪಾದುಕೆಗಳನ್ನು ಬೀಸಿ ಇವುಗಳನ್ನು ಪೂಜಿಸಿಕೊಳ್ಳಿ ಎಂದು ಹೇಳಿ ಸ್ವಲ್ಪ ವೇಳೆಯಲ್ಲಿ ಮತ್ತೆ ಶಾಂತರಾಗಿ ಅವನೊಂದಿಗೆ ಅಕ್ಕಲಕೋಟೆಗೆ ಬರುವರು. ಇಂದಿಗೂ ಕೂಡ ಅಕ್ಕಲಕೋಟೆಯ ಚೋಳಪ್ಪನ ಮನೆಯಲ್ಲಿ ಆ ಪಾದುಕೆಗಳು ಪೂಜಿಸಲ್ಪಡುತ್ತವೆ. ಹೀಗೆ ಚೋಳಪ್ಪನ ಅಪಾರವಾದ ಭಕ್ತಿಯಿಂದಾಗಿ ಒಂದು ಸಲ ಮುಳ್ಳಿನ ಪೊದೆಯಲ್ಲಿ ನಡೆದಾಗಲೂ ಅವನಿಗೆ ಏನೂ ಕೂಡ ಆಗುವುದಿಲ್ಲ ಎನ್ನುವಲ್ಲಿಗೆ ಈ ಅಧ್ಯಾಯವು ಮುಕ್ತಾಯವಾಗುತ್ತದೆ. ಅವಧೂತ ಚಿಂತನ ಶ್ರೀ ಗುರುದೇವದತ್ತ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.